ಕರ್ಕೊಂಡು ಬರಬೇಕು ಮನಿ ಹೆಣ್ಣು ಮಕ್ಕಳಿಗೆ. ಹಬ್ಬ ಹುಣವಿಗೆ ಕರ್ಕೊಂಡು ಬರಬೇಕು ಮನಿ ಹೆಣ್ಣು ಮಕ್ಕಳಿಗೆ. ಮಡದಿ ಹಂಬಲದಾಗ ಮರತ ಕುಂದರ ಬ್ಯಾಡ ಮನಿ ಹೆಣ್ಣು ಮಕ್ಕಳಿಗೆ. ನಂದೊಂದು ಮಾತ ಕೇಳಿ ಸರಿಯಾಗಿ, ಕೈ ಮುಗಿತೀನಿ ಅಣ್ಣ ತಮ್ಮದೇರಿಗೆ. ನಂದೊಂದು ಮಾತ ಕೇಳಿ ಸರಿಯಾಗಿ, ಕೈ ಮುಗಿತೀನಿ ಅಣ್ಣ ತಮ್ಮದೇರಿಗೆ.
ಹಬ್ಬ ಹುಣವಿಗೆ ಕರ್ಕೊಂಡು ಬರಬೇಕು ಹಬ್ಬ ತಂಗರಿಗೆ. ಹಬ್ಬ ಹುಣವಿಗೆ ಕರ್ಕೊಂಡು ಬರಬೇಕು ಅಕ್ಕ ತಂಗರಿಗೆ. ಮಡದಿ ಹಂಬಲದಾಗ ಮರತ ಕುಂದರ ಬ್ಯಾಡ ಮನಿ ಹೆಣ್ಣು ಮಕ್ಕಳಿಗೆ. ನಂದು ಒಂದು ಮಾತ ಕೇಳಿ ಸರಿಯಾಗಿ, ಕೈ ಮುಗಿತೇನೆ ಅಣ್ಣ ತಮ್ಮದರಿಗೆ. ನಂದು ಒಂದು ಮಾತ ಕೇಳಿ ಸರಿಯಾಗಿ, ಕೈ ಮುಗಿತೇನೆ ಅಣ್ಣ ತಮ್ಮದರಿಗೆ.
ಸತ್ಯ ನಡೆದ ಕತಿ ಸಾರಿ ಹೇಳತೀನಿ, ಲಕ್ಷ್ಯ ಕೊಡ್ರಿ ನನ್ನ ಕಡೆಗೆ. ಹಡದ ತಾಯಿ ತಂದೆ ಕೆಟ್ಟದು ಬಯಸಲ್ಲ ಹಡದಂತ ಮಕ್ಕಳಿಗೆ. ಆ ಸತ್ಯ ನಡೆದ ಕತಿ ಸಾರಿ ಹೇಳತೀನಿ, ಲಕ್ಷ್ಯ ಕೊಡ್ರಿ ನನ್ನ ಕಡೆಗೆ. ಹಡದ ತಾಯಿ ತಂದೆ ಕೆಟ್ಟದು ಬಗುಸಲ್ಲ ಹಡದಂತ ಮಕ್ಕಳಿಗೆ. ಮನಿಯ ನೋಡಿ ಮಗಳಿಗೆ ಮಾಡಿ ಕೊಟ್ಟರು ಹದಿನೆಂಟು ವರ್ಷಗೆ.
ಮನೆಯ ನೋಡಿ ಮಗಳಿಗೆ ಮಾಡಿ ಕೊಟ್ಟರು ಹದಿನೆಂಟು ವರ್ಷಿಗೆ.
ಐದು ತೊಲಿ ಚಿನ್ನ ಐವತ್ತು ಸಾವಿರ ಆಯ್ತು ಕುಂತಾಗ ಮಾತಿಗೆ. ನಂದೊಂದು ಮಾತ ಕೇಳ್ರಿ ಸರಿಯಾಗಿ, ಕೈ ಮುಗಿತೀನಿ ಅಣ್ಣ ತಮ್ಮದೇರಿಗೆ. ನಂದೊಂದು ಮಾತ ಕೇಳ್ರಿ ಸರಿಯಾಗಿ, ಮುಗಿತೀನಿ ಅಣ್ಣ ತಮ್ಮದೇರಿಗೆ.
ಕೈ ಹಬ್ಬ ಹುಣವಿಗೆ ಕರ್ಕೊಂಡು ಬಾರೋ ಅಕ್ಕ ತಂಗರೇ, ಹಬ್ಬ ಹುಣವಿಗೆ ಕರ್ಕೊಂಡು ಬರಬೇಕು ಅಕ್ಕ ತಂಗರಿಗೆ. ಮಡದಿ ಹಂಬಲದಾಗ ಮರತ ಕುಂದರ ಬ್ಯಾಡ ಮನಿ ಹೆಣ್ಣು ಮಕ್ಕಳಿಗೆ. ನಂದು ಒಂದು ಮಾತ ಕೇಳಿ ಸರಿಯಾಗಿ, ಕೈ ಮುಗಿತೇನೆ ಅಣ್ಣ ತಮ್ಮದರಿಗೆ. ನಂದು ಒಂದು ಮಾತ ಕೇಳಿ ಸರಿಯಾಗಿ, ಕೈ ಮುಗಿತೇನೆ ಅಣ್ಣ ತಮ್ಮದರಿಗೆ.
ಆ ಐದು ತೊಲಿ ಬಂಗಾರ ಅಳಿಯಾಗ ಹಾಕಿದ್ರು ಹೊಲ ಇಟ್ಟು ಬ್ಯಾಂಕಿಗೆ. ಐವತ್ತು ಸಾವಿರ ಕೊಡುವುದು ಉಳುದದ ಅಂತಿದ್ದ ಹೆಂಡತಿಗೆ. ಆ ಐದು ತೊಲಿ ಬಂಗಾರ ಅಳಿಯಾಗ ಹಾಕಿದ್ರು ಹೊಲ ಇಟ್ಟು ಬ್ಯಾಂಕಿಗೆ. ಐವತ್ತು ಸಾವಿರ ಕೊಡುವುದು ಉಳುದದ ಅಂತಿದ್ದ ಹೆಂಡತಿಗೆ. ಏ ಸಲ ಹಬ್ಬಕ್ಕ ಹೋದಾಗ ತರಬೇಕು ತಪ್ಪು ಬರ್ದು ನ್ಯಾಲಿಗೆ.
ಏ ಸಲ ಹಬ್ಬಕ್ಕ ಹೋದಾಗ ತರಬೇಕು ತಪ್ಪು ಬರ್ದು ನ್ಯಾಲಿಗೆ.
ಏ ಸಲ ಹಬ್ಬಕ್ಕ ಹೋದಾಗ ತರಬೇಕು ತಪ್ಪು ಬರ್ದು ನ್ಯಾಲಿಗೆ.
ತಪ್ಪಬಾರ್ದು ನ್ಯಾಲಿಗೆ.
ಆ ರೊಕ್ಕ ತರಲಿಕ್ಕ ಹೊಳ್ಳಿ ಹೋಗುದು ನಿನ್ನ ಹೆಣ್ಣ ಊರಿಗೆ. ನಂದೊಂದು ಮಾತ ಕೇಳ್ರಿ ಸರಿಯಾಗಿ, ಕೈ ಮುಗಿತೀನಿ ಅಣ್ಣ ತಮ್ಮದರಿಗೆ. ನಂದೊಂದು ಮಾತ ಕೇಳ್ರಿ ಸರಿಯಾಗಿ, ಕೈ ಮುಗಿತೀನಿ ಅಣ್ಣ ತಮ್ಮದರಿಗೆ.
ಹಬ್ಬ ಹುಣವೆ ಕರ್ಕೊಂಡು ಬರಬೇಕು ಅಕ್ಕ ತಂಗರಿಗೆ. ಹಬ್ಬ ಹುಣವೆಗೆ ಕರ್ಕೊಂಡು ಬರಬೇಕು ಅಕ್ಕ ತಂಗರಿಗೆ.
ಮಡಲಿ ಹಂಬಲದಾಗ ಮರೆತ ಕೊಂದರ ಬ್ಯಾಡ ಮನಿ ಹೆಣ್ಣು ಮಕ್ಕಳಿಗೆ.
ಹೌದು ಹೌದು.
ಅಂದು ಒಂದು ಮಾತ ಕೇಳಿ ಸರಿಯಾಗಿ ಕೈ ಮುಗಿತೇನೆ ಅಣ್ಣ ತಮ್ಮದರಿಗೆ. ನಂದು ಒಂದು ಮಾತ ಕೇಳಿ ಸರಿಯಾಗಿ ಕೈ ಮುಗಿತೇನೆ ಅಣ್ಣ ತಮ್ಮದರಿಗೆ.
ಆ ಐದು ತೊಲಿ ಬಂಗಾರ ಅಳಿಯಾಗ ಹಾಕಿದ್ರು ಹೊಲ ಇಟ್ಟು ಬ್ಯಾಂಕಿಗೆ. ಐವತ್ತು ಸಾವಿರ ಕೊಡುವುದು ಉಳಿದದ ಅಂತಿದ್ದ ಹೆಂಡತಿಗೆ. ಏ ಸಲ ಹಬ್ಬಕ್ಕ ಹೋದಾಗ ತರಬೇಕು ತಪ್ಪು ಬರದು ನ್ಯಾಲಿಗೆ.
ಈ ಸಲ ಹಬ್ಬಕ್ಕ ಹೋದಾಗ ತರಬೇಕು ತಪ್ಪು ಬರೋ ನ್ಯಾಲಿಗೆ.
ಆ ರೊಕ್ಕ ತರಲಿಕ್ಕ ಹೊಳ್ಳಿ ಹೋಗುದು ನಿನ್ನ ಹೆಣ್ಣ ಊರಿಗೆ. ಅಂದು ಒಂದು ಮಾತು ಕೇಳ್ರಿ
ಕೈ ಮುಗಿತೇನೆ ಅಣ್ಣ ತಮ್ಮದರಿಗೆ. ನಂದು ಒಂದು ಮಾತ ಕೇಳಿ ಸರಿಯಾಗಿ ಕೈ
ಮುಗಿತೀನಿ ಅಣ್ಣ ತಮ್ಮದರಿಗೆ.
ಹಬ್ಬ ಹುಣವಿಗೆ ಕರ್ಕೊಂಡು ಬರಬೇಕು ಅನಿಯ ತಂಗರಿಗೆ. ಹಬ್ಬ ಹುಣವಿಗೆ ಕರ್ಕೊಂಡು ಬರಬೇಕು ಅಕ್ಕ ತಂಗರಿಗೆ. ಮಡದಿ ಹಂಬಲದಾಗ ಮರತ ಕುಂದರ ಬ್ಯಾಡ ಮನೆ ಹೆಣ್ಣು ಮಕ್ಕಳಿಗೆ. ನಂದು ಒಂದು ಮಾತ ಕೇಳಿ ಸರಿಯಾಗಿ ಕೈ ಮುಗಿತೇನೆ ಅಣ್ಣ ತಮ್ಮದರಿಗೆ. ನಂದು ಒಂದು ಮಾತ ಕೇಳಿ ಸರಿಯಾಗಿ ಕೈ ಮುಗಿತೇನೆ ಅಣ್ಣ ತಮ್ಮದರಿಗೆ.
ಆ ತುಂಬಿದ ಬಸುರನ್ನ ಉಸುರ ಹಾಕುತ್ತಾ ಬಂದಳ ಚಂಜಿಯಳಿಗಿ. ತಾಯಿ ತೊಡಿಯ ಮೇಲೆ ತಲೆಯಿಟ್ಟು ಅಂತಳ ಹುಟ್ಟಬಾರ್ದು ಹೆಣ್ಣಾಗಿ. ಆ ತುಂಬಿದ ಬಸುರನ್ನ ಉಸುರ ಹಾಕುತ್ತಾ ಬಂದಳ ಚಂಜಿಯಳಿಗಿ. ತಾಯಿ ತೊಡಿಯ ಮೇಲೆ ತಲೆಯಿಟ್ಟು ಅಂತಳು ಹುಟ್ಟಬಾರ್ದು ಹೆಣ್ಣಾಗಿ. ಏ ಗಂಡ ಅಡಿದ ಮತ ತಂದೆ ಮುಂದ ಹೇಳಿ ನೀರು ತರಲು ಕಣ್ಣಿಗೆ.
ಗಂಡ ಆಡಿದ ಮಾತ ತಂದೆ ಮುಂದ ಹೇಳಿ ನೀರು ತಂದ ಕಣ್ಣಿಗೆ.
ಏ ಗಂಡ ಅಡಿದ ಮತ ತಂದೆ ಮುಂದ ಹೇಳಿ ನೀರು ತರಲು ಕಣ್ಣಿಗೆ. ಅಣ್ಣ ಅಣ್ಣನ ಹೆಂಡತಿ ಹೋಳಾಗಿ ಹೋಗ್ಯಾರ ಹಾಕೊಳ್ಳಿಲ್ಲ ಕಿವಿಗೆ. ನಂದು ಒಂದು ಮಾತ ಕೇಳ್ರಿ ಸರಿಯಾಗಿ, ಕೈ ಮುಗಿತೀನಿ ಅಣ್ಣ ತಮ್ಮದೇರಿಗೆ. ನಂದೊಂದು ಮಾತ ಕೇಳ್ರಿ ಸರಿಯಾಗಿ, ಕೈ ಮುಗಿತೀನಿ ಅಣ್ಣ ತಮ್ಮದೇರಿಗೆ.
ಹಬ್ಬ ಹುಣ್ಣಿಮೆಗೆ ಕರ್ಕೊಂಡ ಬರಬೇಕು ಅಕ್ಕ ತಂಗಿಯರಿಗೆ. ಹಬ್ಬ ಹುಣ್ಣಿಮೆಗೆ ಕರ್ಕೊಂಡ ಬರಬೇಕು ಅಕ್ಕ ತಂಗಿಯರಿಗೆ. ಮಡಲೆ ಹಂಬಲದಾಗ ಮರತ ಕುಂದರ ಬ್ಯಾಡ ಮನೆ ಹೆಣ್ಣು ಮಕ್ಕಳಿಗೆ.
ಹೌದು ಹೌದು.
ನಾನು ಒಂದು ಮಾತ ಕೇಳಿ ಸರಿಯಾಗಿ ಕೈ ಮುಗಿತೇನೆ ಅಣ್ಣ ತಮ್ಮದೇರಿಗೆ. ನಂದು ಒಂದು ಮಾತ ಕೇಳಿ ಸರಿಯಾಗಿ ಕೈ ಮುಗಿತೇನೆ ಅಣ್ಣ ತಮ್ಮದೇರಿಗೆ.
ಆ ನಾಲ್ಕೆ ದಿವಸಿನ್ಯಾಗ ತಂದ ಮುಟ್ಟಿಸುತ್ತೀನಿ ಉಳದ ಹುಂಡ ಅಳದರಿಗೆ. ತಿಳುವಳಿಕೆ ಹೇಳಿ ಮಗಳಿಗೆ ಕಳಿವ್ಯಾನ ತಿರುಗಿ ಗಂಡನ ಮನೆಗೆ. ಆ ನಾಲ್ಕೆ ದಿವಸಿನ್ಯಾಗ ತಂದ ಮುಟ್ಟಿಸುತ್ತೀನಿ ಉಳಿದ ಹುಂಡ ಅಳದರಿಗೆ. ತಿಳುವಳಿಕೆ ಹೇಳಿ ತಿರುವಿ ಕಳಿವ್ಯಾನ ಗಂಡನ ಮನೆಗೆ. ಏ ತಿಂಗಳ ಆಧಾರ ರೊಕ್ಕ ಹೊಂಡಲಿಲ್ಲ ಕೇಳಿದ ಎಲ್ಲರಿಗೆ.
ತಿಂಗಳ ರೊಕ್ಕ ಹೊಂಡಲಿಲ್ಲ ಕೇಳಿದ
ಎಲ್ಲರಿಗೆ. ಏ ತಿಂಗಳ ಆಧಾರ ರೊಕ್ಕ ಹೊಂಡಲಿಲ್ಲ ಕೇಳಿದ ಎಲ್ಲರಿಗೆ. ಇಂಥ ಜೀವನ ನಾವು ಯಾಕ ಇಡಬೇಕೆಂದು ಜೀವ ಕೊಟ್ಟ ಜಿಗದು ಬಾವಿಗೆ. ನಂದೊಂದು ಮಾತ ಕೇಳ್ರಿ ಸರಿಯಾಗಿ, ಕೈ ಮುಗಿತೀನಿ ಅಣ್ಣ ತಮ್ಮದೇರಿಗೆ. ನಂದೊಂದು ಮಾತ ಕೇಳ್ರಿ ಸರಿಯಾಗಿ, ಕೈ ಮುಗಿತೀನಿ ಅಣ್ಣ ತಮ್ಮದೇರಿಗೆ.
ಹಬ್ಬ ಹುಣ್ಣಿಮೆಗೆ ಕರ್ಕೊಂಡ ಬರಬೇಕು ಅಕ್ಕ ತಂಗಿಯರಿಗೆ. ಹಬ್ಬ ಹುಣ್ಣಿಮೆಗೆ ಕರ್ಕೊಂಡ ಬರಬೇಕು ಅಕ್ಕ ತಂಗಿಯರಿಗೆ. ಮಡದಿ ಹಬ್ಬಲದಾಗ ಮರೆತ ಕುಂದರ ಬ್ಯಾಡ ಮನೆ ಹೆಣ್ಣು ಮಕ್ಕಳಿಗೆ. ನಂದು ಒಂದು ಮಾತ ಕೇಳಿ ಸರಿಯಾಗಿ ಕೈ ಮುಗಿತೀನಿ ಅಣ್ಣ ತಮ್ಮದರಿಗೆ. ನಂದು ಒಂದು ಮಾತ ಕೇಳಿ ಸರಿಯಾಗಿ ಕೈ ಮುಗಿತೇನೆ ಅಣ್ಣ ತಮ್ಮದರಿಗೆ.
ಆ ತಾಯಿ ತಂದಿ ಸತ್ ಸುದ್ದಿ ಕೇಳಿ ಮಗಳು ಬಂದಾಳ ಮಣ್ಣಿಗೆ. ದುಃಖ ಉಕ್ಕಿ ಬಂದು ಉಳ್ಳಾಡಿ ಅಳ್ತಾಳ ನೀರ್ ತಂದು ಕಣ್ಣಿಗೆ. ಆ ತಾಯಿ ತಂದಿ ಸತ್ ಸುದ್ದಿ ಕೇಳಿ ಮಗಳು ಬಂದಾಳ ಮಣ್ಣಿಗೆ.
ಹೌದು.
ದುಃಖ ಉಕ್ಕಿ ಬಂದು ಉಳ್ಳಾಡಿ ಅಳ್ತಾಳ ನೀರ್ ತಂದು ಕಣ್ಣಿಗೆ.
ಆ ಮಣ್ಣ ಕೊಟ್ಟು ಮಗಳ ಮರಳಿ, ಆ ಮಣ್ಣ ಕೊಟ್ಟು ಮಗಳು ಮರಳಿ ಊರಿಗೆ ಬಂದಾಳ ಅಲ್ಲಿಗೆ.
ಮಣ್ಣ ಕೊಟ್ಟು ಮಗಳು ಮರಳಿ ಊರಿಗೆ ಬಂದಾಳ ಅಲ್ಲಿಗೆ.
ಮಣ್ಣ ಕೊಟ್ಟು ಮರಳಿ ಬಂದಳು ಗಂಡನ ಮನೆಗೆ. ಮಣ್ಣ
ಕೊಟ್ಟು ಮಗಳು ಹೊಳ್ಳಿ ಬಂದಳ ಗಂಡನ ಊರಿಗೆ.
ಆ ಭಾವ ಮದನದರು ಕೆಟ್ಟ ಕಟ್ಟುಗರು ನೋಡ್ತಿದ್ರು ಕೀಳಾಗಿ. ನಂದೊಂದು ಮಾತ ಕೇಳ್ರಿ ಸರಿಯಾಗಿ, ಕೈ ಮುಗಿತೀನಿ ಅಣ್ಣ ತಮ್ಮದೇರಿಗೆ. ನಂದೊಂದು ಮಾತ ಕೇಳ್ರಿ ಸರಿಯಾಗಿ, ಕೈ ಮುಗಿತೀನಿ ಅಣ್ಣ ತಮ್ಮದೇರಿಗೆ.
ಹಬ್ಬ ಹುಣವಿಗೆ ಕರ್ಕೊಂಡು ಬರಬೇಕು ಅನಿಯ ಮಂಗರಿಗೆ. ಹಬ್ಬ ಹುಣವಿಗೆ ಕರ್ಕೊಂಡು ಬರಬೇಕು ಅಕ್ಕ ತಂಗ್ಯರಿಗೆ. ಮರಳಿ ಹಂಬಲದಾಗ ಮರೆತ ಕುಂದರ ಬೇಡ ಮನೆ ಹೆಣ್ಣು ಮಕ್ಕಳಿಗೆ. ನಾನು ಒಂದು ಮಾತ ಕೇಳಿ ಸರಿಯಾಗಿ ಕೈ ಮುಗಿತೇನೆ ಅಣ್ಣ ತಮ್ಮದರಿಗೆ. ನಂದು ಒಂದು ಮಾತ ಕೇಳಿ ಸರಿಯಾಗಿ ಕೈ ಮುಗಿತೇನೆ ಅಣ್ಣ ತಮ್ಮದರಿಗೆ.
ಆ ಹಂಡನಾದನಿ ಖಂಡಂಗೆ ಮಾತಾಡಿ ತಿವಿತಿದ್ಳು ಮಾರಿಗೆ. ಅತ್ತಿ ಮಾವದರು ಕೆಟ್ಟ ಕಟುಗರು ನೋಡ್ತಿದ್ರು ಕೀಳಾಗಿ. ಆ ಹಂಡನಾದನಿ ಖಂಡಂಗೆ ಮಾತಾಡಿ ತಿವಿತಿದ್ಳು ಮಾರಿಗೆ. ಅತ್ತಿ ಮಾವದರು ಕೆಟ್ಟ ಕಟುಗರು ನೋಡ್ತಿದ್ರು ಸಿಟ್ಟಾಗಿ. ಆ ಹೊಮ್ಮ ಗಂಡ ಬಂದು ಸುಮ್ಮನೆ ಹೊಡೆಯತನ ಹೇಳೋದು ಯಾರಿಗೆ? ಹೊಮ್ಮ ಗಂಡ ಬಂದು ಸುಮ್ಮ ಹೊಡೆಯತನ ಹೇಳೋದು ಯಾರಿಗೆ? ಏ ಹೊಮ್ಮ ಗಂಡ ಬಂದು ಸುಮ್ಮನೆ ಹೊಡೆಯತನ ಹೇಳೋದು ಯಾರಿಗೆ? ಹಾ ಮಂದಿ ಮಕ್ಕಳದಾಗ ಚಂದಾಗಿ ಇರಲಿಲ್ಲ ಎಂತಾದ ಬರ್ದಳು ಶೆಟ್ಟಿಗೆ. ನಂದೊಂದು ಮಾತ ಕೇಳ್ರಿ ಸರಿಯಾಗಿ, ಕೈ ಮುಗಿತೀನಿ ಅಣ್ಣ ತಮ್ಮದೇರಿಗೆ. ನಂದೊಂದು ಮಾತ ಕೇಳ್ರಿ ಸರಿಯಾಗಿ, ಕೈ ಮುಗಿತೀನಿ ಅಣ್ಣ ತಮ್ಮದೇರಿಗೆ.
ಹಬ್ಬ ಹುಣವಿಗೆ ಕರ್ಕೊಂಡ ಬರಬೇಕು ಅಕ್ಕ ತಂಗ್ಯರಿಗೆ. ಹಬ್ಬ ಹುಣವಿಗೆ ಕರ್ಕೊಂಡ ಬರಬೇಕು ಅಕ್ಕ ತಂಗ್ಯರಿಗೆ. ಮರಳಿ ಹಂಬಲದಾಗ ಮರತ ಕುಂದರ ಬೇಡ ಮನೆ ಹೆಣ್ಣು ಮಕ್ಕಳಿಗೆ. ನಂದು ಒಂದು ಮಾತ ಕೇಳಿ ಸರಿಯಾಗಿ ಕೈ ಮುಗಿತೇನೆ ಅಣ್ಣ ತಮ್ಮದರಿಗೆ. ನಂದು ಒಂದು ಮಾತ ಕೇಳಿ ಸರಿಯಾಗಿ ಕೈ ಮುಗಿತೇನೆ ಅಣ್ಣ ತಮ್ಮದರಿಗೆ.
ಆ ಹೊಡಿ ಬಡಿ ಮಾಡಿ ಹೊರಗ ಹಾಕಿದರು ನಿಂತಾಳ ಹುಚ್ಚಾಗಿ. ಎರಡು ಮಕ್ಕಳ ತಂದು ಎಲ್ಲಿಗೆ ಹೋಗ್ಬೇಕ್ರಿ ಅಂತಾಳ ಗಂಡನಿಗೆ.
ಆ ಹೊಡಿ ಬಡಿ ಮಾಡಿ ಹೊರಗ ಹಾಕಿದರು ನಿಂತಾಳ ಹುಚ್ಚಾಗಿ. ಎರಡು ಮಕ್ಕಳು ತಂದು ಎಲ್ಲಿಗೆ ಹೋಗ್ಬೇಕ್ರಿ ಅಂತಾಳ ಗಂಡನಿಗೆ. ಆ ಕಾಲಿಗೆ ಬಿದ್ದವರು ಕರುಣೇನ ಬರಲಿಲ್ಲ ತಪ್ಪರ ಹಿಡಿದು ಕುತ್ತಿಗೆ. ಕಾಲಿಗೆ ಬಿದ್ದವರು ಕರುಣೇನ ಬರಲಿಲ್ಲ ತಪ್ಪರ ಹಿಡಿದು ಕುತ್ತಿಗೆ. ಕಾಲಿಗೆ ಬಿದ್ದವರು ಕರುಣೆ ಬರಲಿಲ್ಲ ತಪ್ಪರ ಹಿಡಿದು ಕುತ್ತಿಗೆ. ನನ್ನ ಪಾಲಿಗೆ ಎಲ್ಲ ದೇವರು ಕುಂತವೇನು ಕಲ್ಲಾಗಿ. ಒಂದೊಂದು ಮಾತ ಕೇಳ್ರಿ ಸರಿಯಾಗಿ, ಕೈ ಮುಗಿತೀನಿ ಅಣ್ಣ ತಮ್ಮದೇರಿಗೆ. ಒಂದೊಂದು ಮಾತ ಕೇಳ್ರಿ ಸರಿಯಾಗಿ, ಕೈ ಮುಗಿತೀನಿ ಅಣ್ಣ ತಮ್ಮದೇರಿಗೆ.
ಹಬ್ಬ ಹುಣವಿಗೆ ಕರ್ಕೊಂಡು ಬರಬೇಕು ಅಕ್ಕ ತಂಗಿಯರಿಗೆ. ಹಬ್ಬ ಹುಣವಿಗೆ ಕರ್ಕೊಂಡು ಬರಬೇಕು ಅಕ್ಕ ತಂಗಿಯರಿಗೆ. ಮಡದಿ ಹಂಬಲದಾಗ ಮರತ ಕುಂದರ ಬೇಡ ಮನೆ ಹೆಣ್ಣು ಮಕ್ಕಳಿಗೆ. ನಾವೊಂದು ಮಾತ ಕೇಳ್ರಿ ಸರಿಯಾಗಿ, ಕೈ ಮುಗಿತೇನೆ ಅಣ್ಣ ತಮ್ಮದರಿಗೆ. ನಂದು ಒಂದು ಮಾತ ಕೇಳ್ರಿ ಸರಿಯಾಗಿ, ಕೈ ಮುಗಿತೇನೆ ಅಣ್ಣ ತಮ್ಮದರಿಗೆ.
ಆ ತಾಯಿ ಇಲ್ಲದ ತವ್ರ ಮನಿಗ್ ಹೋದರ ಬೆಲೆ ಇಲ್ಲ ಹೆಣ್ಣಿಗೆ. ಗಂಡಗ ವಾಳದ್ರ ಆ ಗಾಯಿ ಇಲ್ಲದ ತವ್ರ ಮನಿಗ್ ಹೋದರ ಬೆಲೆ ಇಲ್ಲ ಹೆಣ್ಣಿಗೆ. ಗಂಡಗ ವಾಳದ್ರ ಗುಂಡಗಲಿಗೆ ವಾಳೆಂತ ತಿಳಿದಾಳ ಮನಸ್ಸಿಗೆ. ಏ ನೀರರ್ಷಿ ಹರಣಾರಿ ಮಕ್ಕಳು ಅಳ್ತಾವ ಬಿಸಿಲೇರಿ ನೆಟ್ಟಿಗೆ. ನೀರರ್ಷಿ ಹರಣಾರಿ ಮಕ್ಕಳು ಅಳ್ತಾವ ಬಿಸಿಲೇರಿ ನೆಟ್ಟಿಗೆ. ನೀರರ್ಷಿ ಹರಣಾರಿ ಮಕ್ಕಳು ಅಳ್ತಾವ ಬಿಸಿಲೇರಿ ನೆಟ್ಟಿಗೆ. ಮುಂದಿನ ಊರಾಗ ಆಯಿ ಮುತ್ಯಾರ ಅಂದಾಳ ಮಕ್ಕಳಿಗೆ. ಅಂದು ಒಂದು ಮಾತ ಕೇಳ್ರಿ ಸರಿಯಾಗಿ, ಕೈ ಮುಗಿತೀನಿ ಅಣ್ಣ ತಮ್ಮದೇರಿಗೆ. ಅಂದು ಒಂದು ಮಾತ ಕೇಳ್ರಿ ಸರಿಯಾಗಿ, ಕೈ ಮುಗಿತೀನಿ ಅಣ್ಣ ತಮ್ಮದೇರಿಗೆ.
ಹಬ್ಬ ಹುಣವಿಗೆ ಕರ್ಕೊಂಡು ಬರಬೇಕು ಅಕ್ಕ ತಂಗಿಯರಿಗೆ. ಹಬ್ಬ ಹುಣವಿಗೆ ಕರ್ಕೊಂಡು ಬರಬೇಕು ಅಕ್ಕ ತಂಗಿಯರಿಗೆ. ಮಡದಿ ಹಂಬಲದಾಗ ಮರೆತ ಕುಂದರ ಬೇಡ ಮನೆ ಹೆಣ್ಣು ಮಕ್ಕಳಿಗೆ. ನಂದು ಒಂದು ಮಾತ ಕೇಳಿ ಸರಿಯಾಗಿ, ಕೈ ಮುಗಿತೇನೆ ಅಣ್ಣ ತಮ್ಮದರಿಗೆ. ನಂದು ಒಂದು ಮಾತ ಕೇಳಿ ಸರಿಯಾಗಿ, ಕೈ ಮುಗಿತೇನೆ ಅಣ್ಣ ತಮ್ಮದರಿಗೆ.
ಹೋ.